ಸ್ನೇಹಿತರೆ, ಕೊಟ್ಟ ದುಡ್ಡು ಹಿಂತಿರುಗಿ ಬರಲು ಈ ಮಂತ್ರ ಹೇಳಿಕೊಳ್ಳಿ. ನಿಮಗೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ನಿಮ್ಮ ಹಣ ನಿಮಗೆ ಹಿಂತಿರುಗಿ ಬರುವುದು ಖಂಡಿತ. ಈ ದಿನಗಳಲ್ಲಿ ನಮ್ಮ ಹತ್ರ ಸಹಾಯವನ್ನು ಕೇಳಿ ಬರುವವರೇ ಹೆಚ್ಚಾಗಿರುವುದರಿಂದ ನಾವು ಅವರ ಕಷ್ಟಕ್ಕೆ ನಮ್ಮ ಸ್ನೇಹಿತರೇ ಆಗಿರಬಹುದು ಅಥವಾ ನಮಗೆ ಗೊತ್ತಿರುವವರೇ ಯಾರೇ ಆಗಿರಬಹುದು, ಅವರು ಯಾವುದೇ ಒಂದು ರೀತಿಯ ಹಣಕಾಸಿನ ತೊಂದರೆಯಲ್ಲಿ ಇದ್ದಾಗ ನಾವು ಹಣಕಾಸಿನ ಸಹಾಯವನ್ನು ಮಾಡುತ್ತೇವೆ. ಆದರೆ ಕೊಟ್ಟಿರುವಂತಹ ದುಡ್ಡು ಎಂದಿಗೂ ವಾಪಸ್ಸು ಕೊಡೋದು ಇಲ್ಲ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೇವೆ, ಹೀಗೆ ಮುಂದಿನ ದಿನಗಳನ್ನು ತಳ್ಳುತ್ತಾ ಹೋಗುತ್ತಾರೆ. ಅವರಾಗಿ ಅವರು ನಮಗೆ ದುಡ್ಡನ್ನು ವಾಪಸ್ಸು ಕೊಡೋ ಹಾಗೆ ಒಂದು ಸ್ವಿಚ್ ವರ್ಡ್ ಇದೆ. ಆ ಸ್ವಿಚ್ ವರ್ಡನ್ನು ಹೇಳಿಕೊಳ್ಳುವುದರಿಂದ, ಹಾಗೆಯೇ ಒಂದು ಏಂಜಲ್ ನಂಬರ್ ಕೂಡ ಇದೆ. ಆ ಏಂಜಲ್ ನಂಬರನ್ನು ಹೇಳಿಕೊಳ್ಳುವುದರಿಂದ ಅಷ್ಟು ದಿನದಿಂದ ಅವರು ಕೊಡದೇ ಇರುವಂತಹ ದುಡ್ಡನ್ನು ಅವರಾಗೇ ಅವರು ತಂದು ನಮಗೆ ದುಡ್ಡನ್ನು ತಂದು ಕೊಡುತ್ತಾರೆ. ಇದನ್ನು ಯಾವಾಗ ಎಷ್ಟು ಬಾರಿ ಮಾಡಬೇಕು ಎಂದು ಅನ್ನೋದನ್ನು ಈ ವಿಡಿಯೋದ ಮೂಲಕ ಹೇಳಿ ತಿಳಿದುಕೊಳ್ಳಿ. ಇದೀಗ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದರಿಂದ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ಈ ಕಾಲದಲ್ಲಿ ನಮ್ಮ ಕಷ್ಟಕ್ಕೆ ಆಗೋದು ಅಂದರೆ ಸ್ವಲ್ಪ ಜನ ಮಾತ್ರ, ಅದು ಕೂಡ ಒಳ್ಳೆಯವರು ಅಂತ ಸ್ವಲ್ಪ ಜನನೇ ಇರುವುದು. ಅವರು ನಮ್ಮ ಕಷ್ಟಕ್ಕೆ ಆದಾಗ ಅವರು ನಮಗೆ ದುಡ್ಡನ್ನು ಕೊಟ್ಟಾಗ ನಾವು ತಿರುಗಿ ವಾಪಸ್ಸು ಕೊಡಬೇಕು ಅನ್ನೋ ಮನಸ್ಸು ಯಾರಿಗೂ ಯಾರಿಗೆ ಕೂಡ ಇರುವುದಿಲ್ಲ. ಕೇಳಿದರೆ ಇವತ್ತು ಕೊಡ್ತೇವೆ, ನಾಳೆ ಕೊಡ್ತೇವೆ, ನಾಳೆದು ಕೊಡ್ತೇವೆ, ಕೊಡುವುದಿಲ್ಲ ಅಂತ ಹೇಳುವ ಹೇಳುವುದೇ ಜಾಸ್ತಿ. ಬದಲಾಯಿಸಿಕೊಂಡು ನಿಮಗೆ ಈ ದುಡ್ಡನ್ನು ಕೊಡೋದಾದರೆ ಯಾಕೆ ನೀವು ಈ ಸ್ವಿಚ್ ವರ್ಡನ್ನು ಹೇಳಿಕೋಬಾರದು ಅಲ್ವಾ? ಇದನ್ನು ಹೇಳಿಕೊಳ್ಳೋದ್ರಿಂದ ಅವರಾಗೇ ಅವರು ಅವರ ಮನಸ್ಸನ್ನು ಬದಲಾಯಿಸಿಕೊಂಡು ನಮಗೆ ಕೊಡಬೇಕಾಗಿರುವಂತಹ ದುಡ್ಡನ್ನು ಕೊಟ್ಟೇ ಕೊಡುತ್ತಾರೆ. ಹಾಗಾಗಿ ಈ ಸ್ವಿಚ್ ವರ್ಡನ್ನು ಹಾಗೆ ಏಂಜಲ್ ನಂಬರ್ನ ಹೇಳಿಕೊಳ್ಳೋದ್ರಿಂದ ನೀವು ಯಾರಿಗೆ ಸಾಲ ಕೊಟ್ಟಿದ್ದೀರೋ ಕೂಡ ಅವರು ನಿಮಗೆ ಇಂತಿಷ್ಟೇ ನಿಯಮ ಅಂತ ಏನೂ ಕೂಡ ಇಲ್ಲ. ಇದಕ್ಕೆ ಅಂತ ಯಾವುದೇ ನಿಯಮ ಹಾಗೆ ನಿರ್ಬಂಧನೆ ಕೂಡ ಇಲ್ಲ ಇರುವುದಿಲ್ಲ. ಹಾಗಾಗಿ ಇದನ್ನು ನಾವು ಎಲ್ಲಿ ಬರ್ಕೋಬೇಕು ಹಾಗೆ ಹೇಗೆ ಹೇಳಿಕೊಳ್ಳಬೇಕು ಅನ್ನೋದನ್ನು ನಾವು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ನಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಇದರಿಂದ ಉಪಯೋಗ ಆಗಲಿ ಅಂತ ಇದನ್ನು ಪಠಿಸಬೇಕಾಗಿದೆ. ಹಾಗಾಗಿ ಈ ಒಂದು ಸ್ವಿಚ್ ಸಾಕ್ಷಿಯಾಗಿ ಹಾಗೆ ಪಂಚಭೂತಗಳ ಸಾಕ್ಷಿಯಾಗಿ ಇದನ್ನು ವಾರಾಹಿ ತಾಯಿಯನ್ನು ನಾವು ಬೇಡಿಕೊಳ್ಳುತ್ತಾ, ನಾವು ಕೊಟ್ಟಿರುವಂತಹ ದುಡ್ಡು ನಮಗೆ ವಾಪಸ್ಸು ಬರಲಿ ಅಂತ ಹೇಳಿಕೊಳ್ಳುತ್ತಾ, ಅವರಿಗಾಗಿ ಅವರ ಮನಸ್ಸು ಮಾಡಿ ಆ ದುಡ್ಡನ್ನು ನಮಗೆ ವಾಪಸ್ಸು ತಿರುಗಿ ಕೊಡಲಿ ಅಂತ ಬೇಡಿಕೊಳ್ಳೋಣ. ಹೀಗೆ ನಾವು ಯೂನಿವರ್ಸ್ ಹತ್ರ ಕೇಳಿಕೊಂಡ್ರೆ ಬೇಡಿಕೊಂಡ್ರೆ ಅಂದರೆ ನಾವು ಪಂಚಭೂತಗಳ ಸಾಕ್ಷಿಯಾಗಿ ನಾವು ಏನು ಕೊಟ್ಟಿರುವಂತಹ ದುಡ್ಡಿದೆ ಅದನ್ನು ಆ ವ್ಯಕ್ತಿ ನಮಗೆ ಅವರ ಮನಸ್ಸನ್ನು ಬದಲಾಯಿಸಿಕೊಂಡು ನಮ್ಮ ದುಡ್ಡನ್ನು ನಮಗೆ ವಾಪಸ್ಸು ಕೊಡೋ ಹಾಗೆ ಮಾಡು ತಾಯಿ ಅಂತ ಯೂನಿವರ್ಸಿಗೆ ಹಾಗೆ ಹಾಗೂ ಹನ್ ವಾರಾಹಿ ಅಮ್ಮನಿಗೆ ಬೇಡಿಕೊಳ್ಳುತ್ತಾ, ಅದಾದ ನಂತರ ಯೂನಿವರ್ಸಿಗೆ thanks ಅಂದು ಹೇಳಿಕೊಳ್ಳುತ್ತಾ, thank you universe, thank you universe, thank you universe ಅಂತ ಹೇಳಿಕೊಳ್ಳಬೇಕಾಗುತ್ತದೆ. ಈ ರೀತಿ ಯೂನಿವರ್ಸಿಗೆ ನೀವು ಕೃತಜ್ಞತೆಯನ್ನು ಹೇಳಿಕೊಳ್ಳಬೇಕಾಗುತ್ತದೆ. ಯಾವಾಗಲೂ ನಾವು ಯೂನಿವರ್ಸ್ ಹತ್ತಿರ ಬೇಡಿಕೊಳ್ಳಬೇಕಾದರೆ ಈಗಾಗಲೇ ಆ ಘಟನೆ ನಡೆದು ಹೋಗಿದೆ ಅನ್ನೋ ರೀತಿ ನಾವು ಬೇಡಿಕೊಳ್ಳಬೇಕಾಗುತ್ತದೆ. ಅಂದರೆ ಈಗ ನಾವು ಏನಾದರೂ ಒಂದು ಕೆಲಸ ಆಗ ಆಗಬೇಕು ಅಂದ ಅಂದರೆ ಈಗ ಆ ಕೆಲಸ ನಮ್ಮ ಬದುಕಿನಲ್ಲಿ ನಡೆದು ಹೋಗಿದೆ, ಈಗಾಗಲೇ ಅದು ನಡೆದು ಸುಮಾರು ದಿನಗಳವರೆಗೆ ಆಗಿದೆ, ಕಳೆದು ಹೋಗಿದೆ ಅನ್ನೋ ರೀತಿ ನೀವು ಬೇಡಿಕೊಳ್ಳಬೇಕಾಗುತ್ತದೆ. ಇದೇ ರೀತಿಯಲ್ಲಿ ಈಗಾಗಲೇ ಆ ವ್ಯಕ್ತಿ ನನಗೆ ದುಡ್ಡನ್ನು ಕೊಟ್ಟಿದ್ದಾರೆ, ಅವರಾಗೇ ತಂದು ನನಗೆ ಆ ದುಡ್ಡನ್ನು ಕೊಟ್ಟಾಗಿದೆ, ದುಡ್ಡನ್ನು ನಾನು ಸೇವಿಂಗ್ಸ್ ಮಾಡಿ ಇಟ್ಟುಕೊಂಡಿದ್ದೇನೆ ಅಥವಾ ಏನೋ ಒಂದು ಖರ್ಚು ಮಾಡಿಕೊಂಡಿದ್ದೇನೆ. ಈ ರೀತಿಯಾಗಿ ನೀವು ಕಲ್ಪನೆಯನ್ನು ಮಾಡಿಕೊಂಡು ಹೇಳೋ ಹೇಳಬೇಕಾಗುತ್ತದೆ. ಉದಾಹರಣೆಗೆ ನನಗೆ ಕೊಡಬೇಕಾಗಿರುವಂತಹ ವ್ಯಕ್ತಿ ಎಲ್ಲ ದುಡ್ಡನ್ನು ನನಗೆ ಕೊಟ್ಟಾಗಿದೆ ಅಂತ ಈ ರೀತಿಯಾಗಿ ಯೂನಿವರ್ಸಿಗೆ ನೀವು ಹೇಳ ಹೇಳಬೇಕಾಗುತ್ತದೆ. ಈ ರೀತಿ ಹೇಳಿಕೊಂಡಿದ್ದರಿಂದ ನಂತರ ಅನ್ನ ಹೇಳಿಕೊಳ್ಳಬೇಕಾಗುತ್ತದೆ. ಈ ಒಂದು ಸ್ವಿಚ್ ವರ್ಡನ್ನು ಇಪ್ಪತ್ತೆಂಟು ಬಾರಿ ನೀವು ಹೇಳಿಕೊಳ್ಳಬೇಕಾಗುತ್ತದೆ. ಹಾಗೆ ಈ ಒಂದು ಏಂಜಲ್ ನಂಬರನ್ನು ನಿಮ್ಮಲ್ಲಿ ಲೆಫ್ಟ್ ಹ್ಯಾಂಡಿನಲ್ಲಿ ಬರು ಬರೆದುಕೊಳ್ಳಬೇಕಾಗುತ್ತದೆ. ಅಂದರೆ ನಿಮ್ಮ ಎಡಗೈನ ಮಣಿಕಟ್ಟಿನಿಂದ ಮೊಣಕೈವರೆಗೆ ಎಲ್ಲಿ ಬೇಕಾದರೂ ಅಲ್ಲಿ ಒಂದು ನಂಬರನ್ನು ನೀವು ಬರೆಯಬೇಕಾಗುತ್ತದೆ. ಇದನ್ನು ಗ್ರೀನ್ ಪೆನ್ನನ್ನು ಬಳಸಿ ಬರೆಯಬೇಕಾಗುತ್ತದೆ. ಇನ್ನು ಈ ಸಂಖ್ಯೆ ಯಾವ ಸಂಖ್ಯೆಯನ್ನು ಈ ಸಂಖ್ಯೆ angel number eight five two ಅನ್ನು ಇಪ್ಪತ್ತ ಎಂಟು ಬಾರಿ ಇದನ್ನು ಚಾಂಟ್ ಮಾಡಬೇಕಾಗುತ್ತದೆ. ನೀವು ಪ ನೀವು ಇಪ್ಪತ್ತ ಎಂಟುನೂರ ಐವತ್ತೆಂಟು ಅಂದರೆ ಎಂಟುನೂರ ಐವತ್ತೆಂಟು ಇದನ್ನು ಗ್ರೀನ್ ಪೆನ್ ಅನ್ನನ್ನೇ ಬಳಸಿ ಬರೆದುಕೊಳ್ಳಬೇಕಾಗುತ್ತದೆ. ಹಾಗೆ ಇದನ್ನು ಇಪ್ಪತ್ತ ಎಂಟು ಅಲ್ಲೇ ಇದನ್ನು ಬರೀಬೇಕಾದ್ದರಿಂದ ನೀವು ಅದನ್ನೇ ಬಳಸಬೇಕಾಗುತ್ತದೆ. ನಿಮಗೆ ಲೆಫ್ಟ್ ಹ್ಯಾಂಡಿನಲ್ಲೇ ಬರೆದುಕೊಳ್ಳಬೇಕಾಗುತ್ತದೆ. ಬಲಗಡೆಗೈಯಲ್ಲಿ ಕೂಡ ನೀವು ಬರ್ಕೋಬಹು ಬರೆದುಕೊಂಡು ಬಹುದು. ಆದರೆ ಮಣಿಕಟ್ಟಿನಿಂದ ಮೊಣಕೈವರೆಗೆ ಎಲ್ಲಿ ಬೇಕಾದರೂ ನೀವು ಈ ನಂಬರಿನ ಬರೆದುಕೊಳ್ಳಬಹುದು ಬಹುದು. ಮೊದಲೇ ಹೇಳಿದ ಹಾಗೆ ಇದಕ್ಕೆ ಯಾವುದೇ ನಿಯಮ ಆಗಲಿ ನಿರ್ಬಂಧನೆಗಳಾಗಲಿ ಇರುವುದಿಲ್ಲ. ಆದರೆ ಇದನ್ನು ನೀವು ಒಂದು ಶಾಂತಿಯ ವಾತಾವರಣದಲ್ಲಿ, ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೆಮ್ಮದಿಯಿಂದ ಕುಳಿತುಕೊಂಡು ನೀವು ಪೀಸ್ ಆಫ್ ಮೈಂಡಿನಲ್ಲಿ ಬರೀಬೇಕಾಗುತ್ತದೆ. ಹಾಗೆ ಹೇಳಿಕೊಳ್ಳಬೇಕಾಗುತ್ತದೆ. ಹೀಗೆ ಹೇಳಿಕೊಳ್ಳುವುದರಿಂದ ನಿಮ್ಮ ಯಾವುದೇ ರೀತಿಯ ಸಾಲಗಳನ್ನು ನೀವು ಕೊಟ್ಟಿದ್ದರೂ ಕೂಡ ಅವರು ನಿಮಗೆ ವಾಪಸ್ ಅದನ್ನು ತಂದುಕೊಡುತ್ತಾರೆ. ಕೆಲವರಿಗೆ ಇದು ಎರಡು ಮೂರು ದಿನಗಳಲ್ಲಿ ಆಗಬಹುದು ಅಥವಾ ಒಂದು ದಿನದಲ್ಲಿ ಆಗಬಹುದು. ಕೆಲವರಿಗೆ ಒಂದಿಷ್ಟು ದಿನವನ್ನು ತೆಗೆದು ತೆಗೆದುಕೊಳ್ಳುತ್ತದೆ. ಹೀಗೆ ಅವರು ಬೇಗನೆ ತಂದು ಕೊಡಬೇಕು ಅಂದರೆ ನೀವು ಎಷ್ಟು ಭಕ್ತಿಯಿಂದ ಹಾಗೆ ನೀವು ಹೇಳ ಹೇಳಿಕೊಂಡು ಬೇಡ್ಕೋ ಬೇಡ್ಕೋತೀರಾ ಅನ್ನೋದರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಹಾಗೆ ಯೂನಿವರ್ಸಿಗೆ ನೀವು ಶ್ರದ್ಧೆಯಿಂದ ಕೇಳಿಕೊಂಡ್ರೆ ಯಾವುದು ಕೂಡ ಸಾಧ್ಯ ಆಗೋದಿಲ್ಲ ಎಂಬುದು ಇಲ್ಲ. ನೀವು ಹಾಗಾಗಿ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ಹಾಗೆ ನೆಮ್ಮದಿಯಿಂದ, ಶಾಂತಿ ರೀತಿಯಲ್ಲಿ ಪಾಸಿಟಿವ್ ಆಗಿ ನೀವು ಈಗಾಗಲೇ ನಡೆದು ಹೋಗಿದೆ, ಅವರು ನಮಗೆ ದುಡ್ಡನ್ನು ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೊಳ್ಳುವುದರಿಂದ ನಿಮಗೆ ನೂರಕ್ಕೆ ನೂರು ಅದು ನಡೆಯುತ್ತೆ. ಹಾಗೆ ನಿಮಗೆ ಅವರು ದುಡ್ಡನ್ನು ತಂದು ವಾಪಸ್ಸು ಕೊಡುತ್ತಾರೆ ಅಂತಲೇ ಹೇಳ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ದುಡ್ಡು ನನಗೆ ವಾಪಸ್ಸು ಬಂದಿದೆ, thank you universe, ನಾನು ವಾಪಸ್ಸು ಬಂದಿದ್ದೆ, thank you universe ಅಂತ ಹೇಳಿಕೊಳ್ಳಬೇಕು. ನನ್ನ ಸಮಸ್ಯೆ ಆಲಿಸಿ ನಾನು ನೀಡಿದ್ದಕ್ಕೆ thank you universe ಅಂತ ನೀವು ಹೇಳಿಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿ ನೀವು ಯೂನಿವರ್ಸಿಗೆ ಹೇಳುವುದರಿಂದ ಏನು ಮುಂದೆ ಒಂದು ಸ್ವಿಚ್ ವರ್ಡ್ ಇದೆ, ಅದನ್ನು ನೀವು ಹೇಳಿಕೊಳ್ಳಬೇಕಾಗುತ್ತದೆ. ಈ ಒಂದು ಸ್ವಿಚ್ ವರ್ಡ್ ಅನ್ನು ಹೇಳುವಾಗ ನಿಮ್ಮ ಹತ್ತಿರ ಯಾವುದಾದರೂ ಒಂದು ಸ್ಟೋನ್ಸುಗಳು ಇದ್ದರೆ ಅಥವಾ ನಿಮ್ಮ ಹತ್ತಿರ ಯಾವುದಾದರೂ ಮಣಿ ಇದ್ದರೆ, ಮಾಲೆ ಇದ್ದರೆ ಅದನ್ನು ಇಪ್ಪತ್ತ ಎಂಟು ಬಾರಿ ನೀವು ಎಣಿಸುತ್ತಾ ಎಣಿಸುತ್ತಾ ನೀವು ಪಠಿಸಬೇಕಾಗುತ್ತದೆ. ಈ ಸ್ವಿಚ್ ವರ್ಡ್ Count half way done, count half way done ಅಂತ ನೀವು ಇಪ್ಪತ್ತ ಎಂಟು ಬಾರಿ ಇದನ್ನು ನೀವು ಚಾಂಟ್ ಮಾಡಬೇಕಾಗುತ್ತದೆ. ಇದನ್ನು ಈ ರೀತಿ ಸ್ವಿಚ್ ವರ್ಡ್ನ ಹೇಳಿಕೊಂಡು ನಾವು ಕೊಟ್ಟಿರುವಂತಹ ದುಡ್ಡು ನಮಗೆ ವಾಪಸ್ ಬಂದಿದೆ, thank you universe ಅಂತ ಹೇಳಿಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿ ನೀವು ಪ್ರತಿದಿನ ಮಾಡೋದರಿಂದ ನೀವು ಕೊಟ್ಟಿರುವಂತಹ ದುಡ್ಡು ನಿಮಗೆ ವಾಪಸ್ಸು ಬೇಗನೆ ಬರುತ್ತದೆ. ವಾರಾಹಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.